Agni, forever on fire.
ಇವರೆಲ್ಲ ಎಲ್ಲ ಕಾಲಗಳಲ್ಲೂ ಸಿಗುವಂತಹ ವ್ಯಕ್ತಿಗಳು ಅಲ್ಲ, ವ್ಯಕ್ತಿತ್ವ ಕೂಡ ಅಲ್ಲ. ಅಪರೂಪಕ್ಕೊಮ್ಮೆ ಇಂತಹ ವ್ಯಕ್ತಿಗಳು ಜನಿಸಿರ್ತಾರೆ. ಕನ್ನಡ ನಾಡು, ನುಡಿ, ಈ ನೆಲ, ಭಾಷೆ ಇವುಗಳಿಗೆ ರಾಯಭಾರಿಯಾಗಿ ಸಿಕ್ಕಂತಹ ಕೆಲವೇ ಕೆಲವರಲ್ಲಿ Aparna ಅವರು ಅಗ್ರ ಪಂಕ್ತಿಯಲ್ಲಿರುವಂತಹ ಒಬ್ಬರು ಮಹಿಳೆ. ಒಂದು ಭಾಷಾ ಸ್ಪಷ್ಟತೆ ಆಗಲಿ, ಉಚ್ಚಾರಣೆ ಆಗಲಿ, ಸುಮಾರು ಮೂರು ನಾಲ್ಕು ದಶಕದ ಕಾಲ ನಿರೂಪಣಾ ಜಗತ್ತಿನಲ್ಲಿ ಸಾಮ್ರಾಜ್ಞಿಯಂತೆ ಬದುಕಿದವರು Aparna ಅವರು. ಮಸಣದ ಹೂ ಎನ್ನುವ ಚಿತ್ರದ ಮೂಲಕ ಬೆಳ್ಳಿತೆರೆಯ ಭಾವಶಿಲ್ಪಿ ಚಿತ್ರ ಬ್ರಹ್ಮ ಪುಟ್ಟಣ್ಣ ಕಣಗಾಲವರ ಗರಡಿಯಲ್ಲಿ ಕುಸುರಿಯಲ್ಲಿ ಅರಳಿದಂತಹ ಪ್ರತಿಭೆ ಅದು Aparna ಅವರು. ಚಿತ್ರರಂಗದಲ್ಲಿ ತುಂಬ ದೂರಕ್ಕೆ ಅವರು ಸಾಗದೇ ಇದ್ದರೂ ಕೂಡ ಆನಂತರ ದೂರದರ್ಶನದಲ್ಲಿ ನಿರೂಪಕಿಯಾಗಿ, ಸುದ್ದಿವಾಚಕಿಯಾಗಿ ಅನೇಕ ಕಾರ್ಯಕ್ರಮಗಳಲ್ಲಿ ಅದ್ಭುತವಾಗಿ ನಿರೂಪಣೆಯನ್ನು ಮಾಡಿಕೊಂಡು ಬೆಳೆದು ಬಂದಂಥವರು ನಟಿ ಮತ್ತು ನಿರೂಪಕಿ Aparna ಅವರು. ಒಂದು ದೊಡ್ಡ ಭಾಷಾ ಪರಂಪರೆ ವಿಚಾರದಲ್ಲಿ, ಅದರ ಉಚ್ಚಾರಣೆ ವಿಚಾರದಲ್ಲಿ, ಧ್ವನಿಯ ಏರಿಳಿತಗಳ ವಿಚಾರದಲ್ಲಿ ಅವರು ಮಾದರಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ತೊಂಬತ್ತರ ದಶಕ, ಎಂಬತ್ತರ ದಶಕ ಅಂತ ಬಂದಾಗ ಈ ದಶಕದಲ್ಲಿ ದೂರದರ್ಶನ ಮತ್ತು ರೇಡಿಯೋ ಇವೆರಡು ದೊಡ್ಡ ಆಸ್ತಿ. ಇವತ್ತಿಗೆ ಮೊಬೈಲ್ ಇರಬಹುದು, ಸ್ಮಾರ್ಟ್ಫೋನ್ ಏನು ಕರಿತೀವಿ ಅದಿರಬಹುದು, ಅವೆಲ್ಲವನ್ನು ಮೀರಿಸುವಂಥ ಆಕರ್ಷಣೆಗಳು ರೇಡಿಯೋಗೆ ಮತ್ತು ದೂರದರ್ಶನಕ್ಕಿದ್ದಂಥ ಕಾಲಘಟ್ಟ ಅದು. ಆಗ ಇವರೆಲ್ಲರೂ ಬಂದು ಒಂದು ವಾರ್ತೆ ಓದೋದು, ಪ್ರೋಗ್ರಾಮ್ಗಳನ್ನು ನಿರೂಪಣೆ ಮಾಡೋದು, ಇವರು ಶಂಕರ್ ಪ್ರಕಾಶ್ ಅವರು, ಕೃಷ್ಣಕಾಂತ್ ಅವರು ರೇಡಿಯೋದಲ್ಲಿ, ಅದೇ ರೀತಿ ಬಸಪ್ಪ ಮಾದರ್ ಅವರು, ಇವರೆಲ್ಲ ಬಂದಾಗ ಅದು ಒಂದು ಪೀಳಿಗೆಗೆ ಒಂದು ಮಾದರಿಯಾಗಿ ಬೆಳೆದು ಬಂತು. ಒಂದಿಡೀ ಪೀಳಿಗೆ ಅನುಸರಿಸ್ತಿವ್ರನ್ನ ಅನುಕರಿಸಿತು. Kapil Dev nineteen eighty three world ಕಪ್ಪನ್ನು ಗೆದ್ದು ಒಂದಿಡೀ ತಲೆಮಾರು, ಹೊಸ ತಲೆಮಾರು ಕ್ರಿಕೆಟ್ಗೆ ತನ್ನನ್ನು ತಾನು ತೊಡಗಿಸಿಕೊಳ್ಳುವಂತೆ ಹೇಗೆ ಮಾಡಿದ್ರು ಆ ಥರ ಇವರನ್ನು ನೋಡಿದ್ರೆ ಸಾಕು, ನಾವು ಹೀಗಾಗಬೇಕಲ್ಲ, ಈ ಥರ ಹೇಗೆ ಮಾತಾಡೋದು ನಾವು, ಇಷ್ಟು ಸ್ಪಷ್ಟವಾಗಿ, ಇಷ್ಟು ಉಚ್ಚಾರಣೆಬದ್ಧವಾಗಿ, ಇಷ್ಟು ಲಯ ತಪ್ಪದೆ, ಇಷ್ಟು ಧ್ವನಿಯ ಏರಿಳಿತಗಳೊಂದಿಗೆ, ಈ ಒಂದು ಧ್ವನಿಯಲ್ಲಿ, ಭಾಷೆಯಲ್ಲಿ ಆ ಸುಲಲಿತವಾಗಿ ಮಾತನಾಡೋದು ಹೇಗೆ, ಆ ಲಾಲಿತ್ಯವನ್ನು ಕಾಪಾಡೋದು ಹೇಗೆ, ಕುಳಿದಂತ ಕುಳಿತಿರುವಂತಹ ಜನಗಳು ಮಂತ್ರಮುಗ್ಧರಾಗುವಂತೆ ಮಾತನಾಡೋದು ಹೇಗೆ. ಒಂದು ದೊಡ್ಡ ಸಭೆ ಇರಲಿ ಸರ್ಕಾರದ್ದು, ಮುಖ್ಯಮಂತ್ರಿ ಕೂತಿರಲಿ, ಇದೀಗ ಮಾನ್ಯ ಮುಖ್ಯಮಂತ್ರಿಗಳಾದ ಅಂತ Aparna ಅವ್ರು ಶುರು ಮಾಡಿದ್ರೆ ಸಾಕು, ಇಡೀ ಸಭೆ ಎಷ್ಟೇ ಗದ್ದಲ ಇದ್ದರೂ ಕೂಡ ನಿಶ್ಶಬ್ದ, ಪಿನ್ ಡ್ರಾಪ್ ಸೈಲೆನ್ಸ್. ಆ ರೀತಿಯ ಒಂದು ಮಾಂತ್ರಿಕತೆಯನ್ನು ರೂಢಿಸಿಕೊಂಡಿದ್ದಂಥ ಕೆಲವೇ ಕೆಲವು ಬೆರಳೆಣಿಕೆಯ ನಿರೂಪಕರಲ್ಲಿ, ನಿರೂಪಕಿಯರಲ್ಲಿ Aparna ಒಬ್ಬರು. ಅಗ್ರಸ್ಥಾನಿ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಅಂಥ ನಟಿ, ನಿರೂಪಕಿ ಇವತ್ತು ಪಂಚಭೂತಗಳಲ್ಲಿ ಲೀನವಾಗ್ತಾರೆ. ಸುಮಾರು ಎರಡು ವರ್ಷಗಳ ಕಾಲದಲ್ಲಿ ತುಂಬ ಚಟುವಟಿಕೆಯಲ್ಲಿದ್ದಂತೆ ನಮಗೆ ಕಾಣಿಸ್ತಿಲ್ಲ, ಒಂದೆರಡು ಡಾಕ್ಯುಮೆಂಟ್ರಿ ಅದು ಇದು ಬಿಟ್ಟರೆ.
ಗೊತ್ತಿರಲಿಲ್ಲ ಯಾರಿಗೂ Aparna ಅವ್ರಿಗೆ ಹೀಗಾಗಿದ್ಯಂತೆ ಹೀಗಾಗಿದ್ಯಂತೆ, ಅವರಿಗೆ ಶ್ವಾಸಕೋಶದ ಕ್ಯಾನ್ಸರ್ ಇದೆಯಂತೆ ಯಾರಿಗೂ ಗೊತ್ತಿರಲಿಲ್ಲ. ಅವರ ಪತಿ ನಿಜವಾಗ್ಲೂ ಇನ್ನೊಂದು ಅದ್ಭುತ ಅಂತ ಅನಿಸಿದ್ರು ನಮಗೆ. ಆ ಪತಿ, ಅವರ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ಗಳು, ಅವರ ಬರಹ, ಅವರ ಒಂದು ಕನ್ನಡ, ಆ ಭಾಷಾ ಸ್ಪಷ್ಟತೆ, ಆ ವಾಕ್ಯಗಳ ವೇಗ, ಆ ವಾಕ್ಯಗಳ ಓಘ ಓದ್ತಾ ಇದ್ದರೆ ಅದು ಬೇರೆಯದೇ ಆಗಿರ್ತಕ್ಕಂಥ ಒಂದು ಮಟ್ಟ ಅದು. ಸೊ ಅವರು ಕೂಡ ತುಂಬ ಸೂಕ್ಷ್ಮವಾಗಿ, ಸಮಗ್ರವಾಗಿ ಎಷ್ಟನ್ನು ಎಲ್ಲಿ ಹೇಗೆ ಹೇಳಬೇಕು ಎನ್ನುವುದನ್ನು ಕೆಲವೇ ಕೆಲವು ಅಕ್ಷರಗಳಲ್ಲಿ ಅದ್ಭುತವಾಗಿ ಹಿಡಿದಿಟ್ಟು ಹೇಳ್ತಾ ಇದ್ದರು. ಪದ್ಯವನ್ನು ಕೂಡ ಬರೆದಿದ್ದರು. ಅವರು ಕೂಡ ಪತ್ನಿಯನ್ನು ಉಳಿಸ್ಕೊಳ್ಬೇಕು ಅಂಥೇಳಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿರ್ತಾರೆ. ಎಲ್ಲವೂ ಕೂಡ ಹೊರ ಜಗತ್ತಿಗೆ ಗೊತ್ತಾಗಲೇಬೇಕು ಅಂತೇನಿಲ್ಲ. ಈ ಥರ ಅವ್ರು ತೀರಿಕೊಂಡಿದ್ದಾರೆ. ನಾಳೆ ಬೆಳಗ್ಗೆ ಬನ್ನಿ, ಸುಚಿತ್ರಾ ಫಿಲ್ಮ್ ಸೊಸೈಟಿ ಹತ್ತಿರದಲ್ಲೇ ನಮ್ಮ ಮನೆ ಇದೆ. ಯಾರು ಒಂದೆರಡು ಗಂಟೆಗಳಲ್ಲಿ ಬಾಡಿ ಹೋಗುವಂತಹ ಹೂವನ್ನು ತರಬೇಡಿ, ಪ್ಲಾಸ್ಟಿಕ್ ಅಂತೂ ಬೇಡವೇ ಬೇಡ, ಪಾಲಿಥೀನ್ ಅಂತೂ ಬೇಡ ಬೇಡವೇ ಬೇಡ. ನಮ್ಮ ಮನೆ ಮನ ಇಲ್ಲೇ ಓಡಾಡ್ತಾ ಇರುತ್ತೆ ಯಾವಾಗಲೂ ಕೂಡ, ಅವಳ ಮನಸ್ಸು ಇಲ್ಲೇ ಓಡಾಡ್ತಾ ಇರುತ್ತೆ. ಯಾರು ಇದನ್ನು ಕಸದಿಂದ ತುಂಬುವುದು ಬೇಡ. ಮನುಷ್ಯನೇ ಹಾಗಲ್ವಾ? ಮನುಷ್ಯ ಸತ್ತ ಕೂಡಲೇ, ಸತ್ತ ಮರುಕ್ಷಣದಿಂದ ಅವನೊಂದು ಹಸಿ ತ್ಯಾಜ್ಯ ಅಷ್ಟೆ. ಮನುಷ್ಯನ ದೇಹವೇ ಹಾಗೆ. ಇದನ್ನು ಸುಡಬೇಕಾ ಹೂಳಬೇಕಾ, ಎರಡೇ ಆಯ್ಕೆಗಳು. ಕೆಲವು ಪರಂಪರೆಗಳಿದೆ, ಪ್ರಾಣಿಗಳಿಗೆ ಇಟ್ಟುಬಿಡೋದು, ನೀರಲ್ಲಿ ಬಿಸಾಕೋದು, ಇದೆಲ್ಲ ಇದೆ. ಮೂಲ ಮೂಲತಃ ಪಂಚಭೂತಗಳೇ, ಯಾವ ಲೆಕ್ಕಾಚಾರ ಹಾಕ್ಕೊಂಡು ಪಂಚಭೂತಗಳೇ. ಹಾಗಿದ್ದಾಗ ಇದೆಲ್ಲ ಹೊಸದು ಯಾಕೆ ತರ್ತಾ ಇದ್ದೀರಿ ಇಲ್ಲಿ, ಬೇಡ ಅನ್ನೋ ಒಂದು ಸರಳ ಸೂಕ್ಷ್ಮವಾಗಿ ಅದನ್ನು ಬರೆದಿದ್ದರು. ಇವತ್ತು ನಮ್ಮ ಮೆಟ್ರೋದಲ್ಲೂ ಕೂಡ ಇವರದ್ದೇ ಧ್ವನಿ. ಈ ಧ್ವನಿಯನ್ನು ಮೆಚ್ಚದವರೇ ಇಲ್ಲ. ನಿರೂಪಕಿ Aparna ಅಂತ ಹೇಳಿದ್ರೆ ಬಿಡಿಸಿ ಹೇಳಬೇಕಾಗಿಲ್ಲ. ಅವರ ಜನಪ್ರಿಯತೆಗೆ ಇಷ್ಟೊಂದು ಜನ ಇವ್ರನ್ನ ಮೆಚ್ಕೊಂಡಿದ್ರು ಅನ್ನೋದಕ್ಕೆ ಇವತ್ತಿನ ಸೋಷಿಯಲ್ ಮೀಡಿಯಾನೇ ಸಾಕ್ಷಿ. ಯಾರ ಫೇಸ್ಬುಕ್ನ ಅಥವಾ ಬೇರೆ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳ ವಾಲ್ಗಳಲ್ಲಿ ನೋಡಿದ್ರು ಕೂಡ Aparna ಅವರ ಚಿತ್ರ, Aparna ಬಗೆಗಿನ ಬರಹ, ಛೇ ಹೋಗಿ ಬನ್ನಿ, ರೆಸ್ಟ್ ಇನ್ ಪೀಸ್ ಇಂಥ ಬರಹಗಳೇ ಇದ್ವು. ಅಂತಹ Aparna ತುಂಬು ಜೀವನ ಅಂತ ಹೇಳಲಾರೆ, ಆದರೆ ಜೀವನವನ್ನೇ ತುಂಬಿದ್ದಂಥ ಬದುಕವರದು, ಅದಂತೂ ಹೇಳಬಲ್ಲೆ ನಾನು. ತುಂಬು ಜೀವನ ಅಂದರೆ ನೂರು ನೂರಿಪ್ಪತ್ತು ವರ್ಷಕ್ಕೆ ತುಂಬು ಜೀವನ ಅಂತ ಕರೀತಾರೆ. ಇದ್ದ ಐವತ್ತೆಂಟು ವರ್ಷಗಳ ಒಳಗಡೆ ಒಂದಿಡೀ ಜೀವನವನ್ನು ಎಷ್ಟು ವಿಭಿನ್ನವಾಗಿ, ವೈವಿಧ್ಯಮಯವಾಗಿ, ವರ್ಣರಂಜಿತವಾಗಿ, ಲಾಲಿತ್ಯಪೂರ್ಣವಾಗಿ, ಹಿತವಾಗಿ, ಮಿತವಾಗಿ, ಸುಖವಾಗಿ, ಒಂಥರ ಆದರಣೀಯವಾಗಿ ಒಂದು ಜೀವನವನ್ನು ಅಪ್ಪಿಕೊಳ್ಳಬಹುದೋ ಆ ಥರ ಅಪ್ಪಿಕೊಂಡಂತಹ ಒಂದು ವ್ಯಕ್ತಿತ್ವ Aparna ಅವರದ್ದು. ಅವರು ಇವತ್ತಿಗಿಲ್ಲ. ಅಂತ್ಯ ಸಂಸ್ಕಾರ ಕೂಡ ಆಯಿತು. ಶ್ವಾಸಕೋಶದ ಕ್ಯಾನ್ಸರ್ ಇದೆ ಅಂತ ಗೊತ್ತಿದ್ದರೂ ಕೂಡ ಸಾಕಷ್ಟು ಒಂದು ಫೈಟ್ ಇದ್ದೇ ಇತ್ತು. ಆ ತನ್ನೊಳಗಿನ ಒಂದು ಹೋರಾಟವನ್ನು ಬಿಟ್ಟಿರಲಿಲ್ಲ. ಇವತ್ತು ಅವರು ಪಂಚಭೂತಗಳಲ್ಲಿ ಲೀನವಾದರು. ಒಂದು ನಿರೂಪಣಾ ಶಾಲೆ ತೆರೀಬೇಕು ಅಂತ ಹೇಳಿ ಒಂದು ಕನಸಿತ್ತಂತೆ ಅವರಿಗೆ, ಆಸೆ ಇತ್ತಂತೆ. ಆದರೆ ಕ್ಯಾನ್ಸರ್ ಅವರ ಎಲ್ಲ ಆಸೆಗೆ ಒಂದು ಬ್ರೇಕನ್ನು ಎಳೆದು ಹೋಗಿದೆ. ಇಹಲೋಕವನ್ನು ತೊರೆದು ಇವತ್ತು ಅವರು ಪಂಚಭೂತಗಳಲ್ಲಿ ಲೀನವಾಗಿದ್ದಾರೆ.